ನಮಸ್ಕಾರ ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ಬಂಧುಗಳೇ, ಇಂದು ಕಲಬುರಗಿಯಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿಯಾದಂತ ನನ್ನೆಲ್ಲ ಏಳು ಜಿಲ್ಲೆ ಅಂದ್ರೆ ಕಲ್ಯಾಣ ಕರ್ನಾಟಕದ ಎಲ್ಲ ಏಳು ಜಿಲ್ಲೆಯ ಅಧ್ಯಕ್ಷರು ಇವತ್ತು ಮನವಿ ಪತ್ರ ನೀಡಿ ನಮ್ಮ ಅತಿಥಿ ಉಪನ್ಯಾಸಕರ ಸಮಸ್ಯೆ ಪರಿಹರಿಸಲು ಮನವಿ ಮಾಡಿಕೊಂಡಾಗ, ಈ ಸಮಸ್ಯೆ ನನಗೆ ಗೊತ್ತಿದೆ, ಈ ಸಮಸ್ಯೆ ಯಾರಿಗೆ ಅನ್ಯಾಯ ಆಗದಾಗೆ ನಾವು ಮಾಡ್ತೇವೆ ಅನ್ನುವಂತ ಒಂದು ಅಭಯ ಹಸ್ತವನ್ನು ನೀಡಿದ್ದಾರೆ. ಹಾಗಾಗಿ ಯಾರು ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಕಾನೂನು ಸಚಿವರ ಸಮ್ಮುಖದಲ್ಲಿ ಸಭೆಯಾಗಿದ್ದು, ಮತ್ತೊಂದು ಕೂಡ ಸಭೆಯನ್ನ ಮಾಡ್ತೀನಿ ಅಂತ ಮನ- ಮಾನ್ಯ ಕಾನೂನು ಸಚಿವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ ಸರ್ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಡಾಕ್ಟರ್ ಸುಧಾಕರ್ ಸರ್ ಅವರು ಕೂಡ ನಮ್ಮ ಬಗ್ಗೆ ಕಳಕಳಿ ಇದೆ. ಈಗಾಗಲೇ ಮಾನ್ಯ ಸಭಾಪತಿಗಳಾಗಿರುವಂತಹ ಬಸವರಾಜ ಹೊರಟ್ಟಿ ಸರ್ ಅವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿದ್ದು, ಯಾರಿಗೂ ಅನ್ಯಾಯ ಆಗದ ಹಾಗೆ ಅವರ ಹಿತವನ್ನು ಕಾಪಾಡಬೇಕಂತೇಳಿ ಮನವಿ ಮಾಡಿಕೊಂಡಾಗ ಅವರು ಕೂಡ ಓಕೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಎರಡನೇದಾಗಿ, ಒಂದು ವೇಳೆ ನಮ್ಮ ಅತಿಥಿ ಉಪನ್ಯಾಸಕರ ನಾನ್ ಕ್ವಾಲಿಫೈಡ್ ಬಿಟ್ಟು ಕ್ವಾಲಿಫೈಡ್ ಅಷ್ಟೇ ನಾವು ತಗೋತೀನಿ ಅಂತ ಸರ್ಕಾರ ಮುಂದೊಳೆ ಮುಂದುವರೆದ್ರೆ ಇಡೀ ದೊಡ್ಡ ಕ್ರಾಂತಿಯನ್ನೇ ಆಗ್ಲಿ ಆಗುತ್ತೆ. ಅದು ಗದಗ್ನಲ್ಲಿ ಕಾನೂನು ಸಚಿವರ ಸಮ್ಮುಖದಲ್ಲಿ ಈ ಸಮಸ್ಯೆ ಪರಿಹಾರ ಆಗ್ಬೇಕಂತೇಳಿ ತಾವೆಲ್ಲರೂ ಕೂಡ ಹೋರಾಟಕ್ಕೆ ಸಿದ್ಧರಾಗಿರ್ಬೇಕಂತ ಮುನ್ಸೂಚನೆಯಾಗಿ ಕೂಡ ತಮಗೆ ಒಂದು ವೇಳೆ ನಮಗೆ ವಿರುದ್ಧವಾಗಿ ಆ, ಬಂದ್ರೆ ತಾವೆಲ್ಲರೂ ಸಿದ್ಧರಾಗಿರ್ಬೇಕಂತ ಈ ಮೂಲಕ ತಮಗೆ ತಿಳಿಪಡಿಸ್ತಾ, ಈಗಾಗಲೇ ಆ, ಸ- ಅತಿಥಿ ಉಪನ್ಯಾಸಕರ ಸಂಘದಿಂದ ನಾವು ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಇಂಪ್ಲೀಡ್ ಕೇಸ್ ಆಗ್ಲಿಕ್ಕೆ ಕೂಡ ಸಿದ್ಧರಾಗಿದ್ದೇವೆ. ಅದಕ್ಕೂ ಕೂಡ ತಾವು ತಯಾರಾಗಿರ್ಬೇಕಂತೇಳಿ ಈ ಮೂಲಕ ಆ, ತಮಗೆ ತಿಳಿಪಡಿಸ್ತಾ, ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ಮೂಲಕ ಮತ್ತೊಮ್ಮೆ ನಿಮಗೆ ತಿಳಿಪಡಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭುವನೇಶ್ವರಿ.